ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಚುನಾವಣೆ ಮೇ ಏಳರಂದು ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಪತ್ರಿಕಾ ಭವನದಲ್ಲಿ ಇಂದು ಮೇ ಐದರಂದು ಆ, ಪ್ರಚಾರದ ಅಂತಿಮ ದಿನ ಆಗಿರುವುದರಿಂದ ಆ, ವಿವಿಧ ಪಕ್ಷದ ಮುಖಂಡರು ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಆಗಮಿಸಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಆ, ಅವರವರು ತಮ್ಮ ತಮ್ಮ ಅಭಿಪ್ರಾಯ ತಕ್ಕಂಗ ವ್ಯಕ್ತಪಡಿಸಿ ಯಾವ ಪಕ್ಷಕ್ಕೆ ಬೆಂಬಲ ಸೂಚಿಸಿದ್ದಾರೆ ಮತ್ತು ಏನೆಲ್ಲ ಮಾತಾಡಿದ್ದಾರೆ ಎಂದು ಈ ವಿಶೇಷ ವರದಿ ನೋಡಿ.
ದಲಿತ ಸಮುದಾಯದ ಮುಖಂಡರಾಗಿರುವಂಥ ಪರಶುರಾಮ್ ನೀಲ್ನಾಯ್ಕ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು. ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷದ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ, ಸುಳ್ಳು ಬಸ್ ಭರವಸೆ ನೀಡಿ ಜನತೆಗೆ ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನನ್ನ ಸೀರಿಯಲ್ ನಂಬರ್ ಹದಿನೇಳು ಗ್ಯಾಸ್ ಚಿಹ್ನೆಗೆ ನಾನು ಇವತ್ತು ಲೋಕಸಭೆ ಚುನಾವಣೆಗೆ ಸ್ಪರ್ಶಿಸ್ ಸ್ಪರ್ಧೆ ಮಾಡಿದ್ದು. ಇವತ್ತು ಕಾ ಈ ದೇಶದೊಳಗೆ ಕಾಂಗ್ರೆಸ್ ಬಿ ಜೆ ಪಿ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಅವ್ರೇನು ಬೇರೆ ಅಲ್ಲ, ಎಲ್ಲ ಒಂದವರು. ಯಾಕಂದ್ರೆ ಒಂದು ಸೈಡ್ ಇವತ್ತು ನೋಡ್ರಿ, ದೇಶದೊಳಗೆ ಏನು ಹೇಳ್ತಾರಂದ್ರೆ, ಬಿ ಜೆ ಪಿ ಅವ್ರು ಬಂದ್ಮೇಲೆ ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರೆ. ಇವ್ರು ಕಾಂಗ್ರೆಸ್ದವ್ರು ಎಸ್ ಸಿ ಎಸ್ ಟಿ ಹಿಂದುಳಿದವ್ರು ಏನು ಹೇಳ್ತಾರ, ಬಿ ಜೆ ಪಿ ಬಂದ್ರೆ ನಿಮ್ಮ ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ. ಅಂದ್ರೆ ಇವ್ರಿಬ್ಬರು ಒಂದ, ನೀವು ಈ ಎಜೆಂಡಾ ನಮ್ದು ಈ ಎಜೆಂಡಾ. ಅದಕ್ಕೆ ನಮ್ಮ ಸಂಘಟನೆ ಡಿ ಎಸ್ ಎಸ್ ಸಂಘಟನೆ ಮತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಯಾರು ಸಂವಿಧಾನವನ್ನು ಮುಟ್ತಾರ ಅವ್ರ ಕೈ ಕಡಿಯುವಂಥ ಕೆಲಸ ನಾನು ಮಾಡ್ತೀನಿ ಸಂಘಟನೆ.
ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವಂಥ ಕೆ ಪಿ ನಂಜುಂಡಿ ಮಾತನಾಡಿ ಬಿಜೆಪಿ ಪಕ್ಷದ ವಿರುದ್ಧ ಹರಿಹಾಯ್ದರು. ಲೋಕಸಭಾ ಸಂಸದರಾಗಿ ಪಿ ಸಿ ಗದ್ದಿಗೌಡರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಯೋಜನೆಯಿಂದಾಗಿ ಬಡ ಜನತೆಗೆ ಸಾಕಷ್ಟು ಅನುಕೂಲವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ವ್ಯಕ್ತಪಡಿಸಿ ಗೆಲುವು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಏಳುನೂರ ನಲವತ್ನಾಲ್ಕು ಉಪಜಾತಿಗಳೇನಿದೆ, ಎಲ್ಲರೂ ಬಲವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಈ ಉದ್ದೇಶವಾಗಿಯೇ ನಾನಿವತ್ತು ತಮ್ಮ ಈ ಒಂದು ಸಣ್ಣ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇನೆ. ಮತ್ತು ನಿಮಗೆ ಈ ಭಾಗದಲ್ಲಿ ಬಂದರೆ ಗದ್ದಿಗೌಡರು ಸಾಹೇಬರು ಇದ್ದಾರೆ ಎಂ ಪಿ ಆರು ವರ್ಷ. ಅವರು ನನಗೆ ಗೊತ್ತಿರಂಗೆ ಭಾಳ ಸಾರಿ ಹೇಳ್ತಾರೆ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾರೆ, ನನಗೆ ಚು ನನಗೆ ಬೇಡ ಅನ್ನೋದನ್ನು ಸುದ್ದಿಗಳಲ್ಲಿ ಕೇಳಿದ್ದೀನಿ.
ಪರವಾಗಿ
ಭೋವಿ ಸಮುದಾಯದ ಮುಖಂಡರಾಗಿರುವಂಥ ಹುಲ್ಲಪ್ಪ ಹುಲ್ಲೂರವರು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಭೋವಿ ಸಮುದಾಯದವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದೇವೆ. ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಎಂಟು ವಿಧಾನಸಭಾ ಮತಕ್ಷೇತ್ರದಲ್ಲಿ ಭೋವಿ ಸಮುದಾಯದವರು ಒಂದೂವರೆ ಲಕ್ಷದಷ್ಟು ಮತದಾರರು ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲಿ ಸಂಚಾರ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಮನವಿ ಮಾಡಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಸಂಯುಕ್ತ ಪಾಟೀಲ್ ಅವರನ್ನು ಬೆಂಬಲ ಮಾಡಲು ಆಲ್ರೆಡಿ ನಾವು ಒಂದು ಸಭೆಯನ್ನು ಕರೆದು ಈ ಬೋವಿವಡ್ರ ಸಮಾಜ ನಿರ್ಧಾರ ಮಾಡಿದೆ. ಹಾಗಾಗಿ ಈ ಬೋ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತದೆ. ಅಂದಾಜು ಒಂದು ಲಕ್ಷ ಹತ್ತು ಸಾವಿರ ಜನ ನಮ್ಮ ಬೋವಿವಡ್ರ ಸಮಾಜದ ಮತದಾರರಿದ್ದಾರೆ. ಎಲ್ಲರಿಗೂ ಕೂಡ ನಾವು ಸಂದೇಶವನ್ನು ಸಮಾಜದ ಪರವಾಗಿ ಕೊಟ್ಟಿದ್ದೇವೆ. ಸಂವಿಧಾನ ರಕ್ಷಣೆಗೆ, ಇವತ್ತು ಸಂವಿಧಾನ ಉಳಿವಿಗಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವುದು ಅನಿವಾರ್ಯವಾಗಿದೆ. ನಾವು ಖಂಡಿತವಾಗಿಯೂ ಬೋವಿವಡ್ರ ಸಮಾಜ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತದೆ.
ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂಥ ಎಸ್ ಜಿ ನಂಜಯ್ಯನಮಠ ಮಾತನಾಡಿ, ಈ ಬಾರಿ ಕಾಂಗ್ರೆಸ್ ಪಕ್ಷದ ಗೆಲುವು ಖಚಿತ. ಅಭ್ಯರ್ಥಿ ಆಗಿರುವಂಥ ಸಂಯುಕ್ತ ಪಾಟೀಲ್ ಅವರು ಸಂಸದ ಆಗುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಎಂಟು ಮತಕ್ಷೇತ್ರದಲ್ಲಿ ಸಂಚಾರ ಮಾಡಿದಾಗ ಅಪಾರ ಪ್ರಮಾಣದಲ್ಲಿ ಬೆಂಬಲ ವ್ಯಕ್ತವಾಗುತ್ತಿದೆ. ಶಾಸಕರ ಒಗ್ಗಟ್ಟಿನ ಕೆಲಸದಿಂದಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷದ ಗೆಲುವು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸ್ವಾಭಾವಿಕ, ಸಹಜ. ಆದರೆ ನಾನು ಇವರು ಬಂದಿದ್ದೆಲ್ಲ ಏನು ಹೇಳ್ಬೇಕಂದ್ರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಾಗಿದ್ದವರು, ಅಧಿಕೃತವಾಗಿ ಶಾಸಕರಿದ್ದವರು, ಮನೆ ಇಪ್ಪತ್ತ್ಮೂರನೇ ಇಸ್ವಿಯ ಅಭ್ಯರ್ಥಿ ಆದಂಥವರು ಹೇಳೋದು ಸ್ವಾಭಾವಿಕ. ಅದು ಅವ್ರದ್ದು ಧರ್ಮ, ಅವ್ರ.
ಲಂಬಾಣಿ ಸಮುದಾಯದ ಯುವ ಮುಖಂಡರಾಗಿರುವಂಥ ಆನಂದ್ ರಾಠೋಡ್ ಹಾಗೂ ಇತರ ಮುಖಂಡರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಲಂಬಾಣಿ ಸಮುದಾಯದವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದೇವೆ. ಬಿಜೆಪಿ ಸರ್ಕಾರ ಇದ್ದಾಗ ಮೀಸಲಾತಿಯಿಂದಾಗಿ ಸಾಕಷ್ಟು ತೊಂದರೆ ಉಂಟಾಗಿದೆ. ಸಿದ್ದರಾಮಯ್ಯನವರು ಲಂಬಾಣಿ ಸಮುದಾಯಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಲಂಬಾಣಿ ಸಮುದಾಯದವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದೇವೆ ಎಂದು ತಿಳಿಸಿದರು.
ಬಂಜಾರ ಸಮಾಜದವರು ಕೆಲವೊಂದು ನಮ್ಮ ಹಿರಿಯ ನಾಯಕರು ಎಲ್ಲರೂ ಸೇರಿ ವೋಟ್ ಬ್ಯಾಂಕ್ ಮಾಡ್ತಿದ್ದಾರೆ ಅಂತ ಆ, ಆರೋಪವನ್ನು ಮಾಡಿದ್ದಾರೆ. ಆದರೆ ಇವತ್ತಿನ ನಾವು ನಾವು ನಮ್ಮ ಬಂಜಾರ ಸಮಾಜದ ಬಿಜೆಪಿಯಲ್ಲಿರುವಂತ ಹಿರಿಯ ಮುಖಂಡರಿಗೆ ನಾವು ಇವತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಹೇಳಿಕೆಯನ್ನು ಕೊಡ್ತೀವಿ. ಏನಂತಂದ್ರೆ.